ಎಲ್ರಿಗೂ ನಮಸ್ಕಾರ. ಆರನೆಯ ದಿನದ ಪೂಜೆ. ಜಗತ್ತಿನ ತಾಯಿ ಆದಿಶಕ್ತಿ ದುರ್ಗೆಯ ನವರಾತ್ರಿಯ ಆರನೇ ದಿನ ದೇವಿಯನ್ನು ಕಾತ್ಯಾಯನಿ ರೂಪದಲ್ಲಿ ಪೂಜಿಸಲಾಗುತ್ತದೆ. ಈ ದೇವಿಯು ಕಾತ್ಯಾಯನ ಋಷಿಗಳ ತಪಸ್ಸಿನ ಫಲದ ಸ್ವರೂಪವಾಗಿ ಅವರ ಪುತ್ರಿಯಾಗಿ ಪ್ರಕಟವಾದಳು. ಹಾಗೂ ದಾನವ ಮಹಿಷಾಸುರನ ಉಪಟಳ ಹೆಚ್ಚಾದಾಗ ಅವನನ್ನು ಸಂಹರಿಸುವ ಸಲುವಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರಾದಿಯಾಗಿ ಎಲ್ಲ ದೇವತೆಗಳು ಅವರವರ ತೇಜಸ್ಸಿನ ಅಂಶದಿಂದ ಶಕ್ತಿಯನ್ನು ಸೃಷ್ಟಿಸಿದರು. ಆ ಶಕ್ತಿಯ ದೇವಿಯು ಮಹಿಷಾಸುರನನ್ನು ವಧೆ ಮಾಡಿದಳು. ಅವನನ್ನು ವಧೆ ಮಾಡಿದ್ದರಿಂದ ಮಹಿಷಾಸುರ ಮರ್ದಿನಿಯಾಗಿ ರೂಪ ತಾಳಿದಳು. ಈ ಶಕ್ತಿ ದೇವತೆಯನ್ನು ಮೊದಲ ಪೂಜೆ ಮಾಡಿದ್ದು ಕಾತ್ಯಾಯನ ಎಂಬ ಮಹರ್ಷಿ. ಹಾಗಾಗಿ ಇವಳು ಕಾತ್ಯಾಯಿನಿ ಎಂದು ಕರೆಯಲ್ಪಟ್ಟಳು. ಕೃಷ್ಣನನ್ನು ಪತಿಯಾಗಿ ಪಡೆಯಲು ಗೋಪಿಕೆಯರು ಯಮುನಾ ನದಿ ತೀರದಲ್ಲಿ ಕಾತ್ಯಾಯಿನಿ ದೇವಿಯನ್ನು ಪೂಜಿಸಿದ್ದರು. ಇವಳ ಬಣ್ಣವು ಬಂಗಾರದಂತೆ ಹೊಳೆಯುತ್ತಿರುವುದು. ಕಾತ್ಯಾಯನಿಯು ನಾಲ್ಕು ಭುಜಗಳಲ್ಲಿ ಬಲಗಡೆ ಒಂದು ಕೈ ಅಭಯ ಮುದ್ರೆಯಲ್ಲಿದ್ದರೆ ಮತ್ತೊಂದು ಕೈ ವರದಾ ಮುದ್ರೆಯಲ್ಲಿದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವನ್ನು ಹಿಡಿದಿದ್ದಾಳೆ, ಕೆಳಗಿನ ಕೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದಿದ್ದಾಳೆ. ಈ ದೇವಿಯ ವಾಹನ ಸಿಂಹ. ನವರಾತ್ರಿಯ ಆರನೇ ದಿನದ ಈ ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣದ ಸೀರೆ, ಕೆಂಪು ಬಣ್ಣದ ಕುಪ್ಪಸ, ಅದೇ ಬಣ್ಣದ ಹೂ ಅಂದರೆ ದಾಸವಾಳ, ಕೆಂಪು ಬಣ್ಣದ ಅಕ್ಷತೆ, ಗೆಜ್ಜೆ ವಸ್ತ್ರದಿಂದ ಪೂಜಿಸಬೇಕು. ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಬೇಕು. ದೇವಿಗೆ ಕಡಲೆಬೇಳೆ ಪಾಯಸ ಹಾಗೂ ಅನ್ನವನ್ನು ನೈವೇದ್ಯ ಮಾಡಬೇಕು. ಇಂದು ಇಂದ್ರಾಣಿ ಅಲಂಕಾರ ಮಾಡಬೇಕು. ಈ ದೇವಿಯನ್ನು ಪೂಜಿಸುವುದರಿಂದ ಭಕ್ತನ ರೋಗ, ಸಂತಾಪ, ಭಯ, ಶೋಕ ಮುಂತಾದವುಗಳು ನಾಶವಾಗುವವು. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಫಲಗಳು ಪ್ರಾಪ್ತಿಯಾಗುವವು. ಗೌರವ, ಧನ, ಕಂಕಣ ಭಾಗ್ಯ ಲಭಿಸುವುದು. ಅಂದು ಯೋಗಿಗಳು ಈ ದೇವಿಯನ್ನು ಆರಾಧಿಸುವಾಗ ಆಜ್ಞಾಚಕ್ರದಲ್ಲಿ ಮನಸ್ಸನ್ನು ನೆಲೆಗೊಳಿಸುತ್ತಾರೆ. ಎಲ್ಲರಿಗೂ ದಸರೆಯ ಶುಭಾಶಯಗಳು. ಎಲ್ಲರಿಗೂ ಆ ಕಾತ್ಯಾಯಿನಿ ದೇವಿಯ ಅನುಗ್ರಹವಾಗಲಿ ಎಂದು ಪ್ರಾರ್ಥಿಸುತ್ತಾ ನಮಸ್ಕಾರ.